ಕ್ರಿಷನ್ ಹೆರಾಲ್ಡ್ ಒಂದು ದೇಶದ ಆಸ್ತಿ ಇದು ಬಿ ಜೆ ಪಿದು ದ್ವೇಷದ ಆಸ್ತಿ ದ್ವೇಷದ ಆಸ್ತಿ ನಾವೆಲ್ಲ ಇವತ್ತು ಕೋರ್ಟಲ್ಲಿ ನಮಗೆ ನಿಮ್ಮ ಎಫ್ ಐ ಆರು ದ್ವೇಷದ ರಾಜಕಾರಣ ಬಿಟ್ಬಿಡಿ ಅಂತ ಹೇಳಿ ಕೋರ್ಟ್ ವಜಾ ಮಾಡಿದ್ದಾರೆ ಎಲ್ಲಿ ಮನಿ ಲಾಂಡ್ರಿಂಗ್ ಮಾಡಿದರು ಏನು ಅವ್ರ ಜಾಬ್ಗೆ ಅವ್ರ ಅಕೌಂಟ್ಗೆ ಏನೋ ದುಡ್ಡು ಹೋಗಿದ್ದ ಏನೂ ಇಲ್ಲ ಈ ರೀತಿ ಸುಳ್ಳು ಅಪಾದಗಳನ್ನು ಇವತ್ತು ಮಾಡಿದ್ದಾರೆ ನನ್ನೂ ಮೇಲೂ ಕೇಸ್ ಹಾಕ್ತಿದ್ದಾರೆ ಇದಕ್ಕೆ ನನ್ನ ಕರೆದಿದ್ದಾರೆ ನಾನು ಮೊನ್ನೆ ಹೇಳಿದೆ ನೀವು ಎಫ್ ಐ ಆರ್ ಕೊಡಿ ಅಂತ ಹೇಳಿ ಯಾರು ಈಡಿಗೆಲ್ಲ ಹೋಗಿ ಬಂದೆ ನಾನು ಇದೇ ವಿಚಾರಕ್ಕೆ ಹೋಗಿ ಬಂದೆ ನಾವು ಒಬ್ಬ ಕಾಂಗ್ರೆಸ್ಸಿಗರಾಗಿ ಕೊಟ್ಟಿದ್ದೀವಿ ಒಂದಷ್ಟು ನಾನಿಲ್ಲ ಅಂತ ನಾನು ಕೊಟ್ಟಿದ್ದೀನಿ ಅಂತ ಕೊಟ್ಟಿದ್ದೀನಿ ನಮ್ಮ ಮಂಗಳೂರು ನಮ್ಮ ಹುಡುಗ ಅವರು ಕೊಟ್ಟಿದ್ದಾರೆ ಸ್ವಾಮಿ ಶಿವಶಂಕರೊಬ್ಬರು ಕೊಟ್ಟಿದ್ದಾರೆ ಇವರೆಲ್ಲ ಕೂಡ ಅವರೆಲ್ಲ ಕೂಡ ಕೊಟ್ಟಿದ್ದಾರೆ ಇವತ್ತು ಏನೋ ನಾವು ಕಾಂಗ್ರೆಸ್ಸಿಗರಾಗಿ ನಾವೆಲ್ಲ ಕೊಟ್ಟಿದ್ದೀವಿ ಅವರು ಟ್ರೆಜರಾಗಿ ಕೊಟ್ಟಿದ್ದಾರೆ ಸೊ ನಮ್ಮ ಮೇಲೆಲ್ಲ ಕೇಸ್ ಹಾಕಿ ನಮಗೆಲ್ಲ ಕಿರುಕುಳಕ್ಕೆ ಕೊಟ್ಟು ಎದುರಿಸುವಂಥ ಕೆಲಸ ಇವತ್ತು ಮಾಡ್ತೇನೆ ಇವತ್ತು ಕಾಂಗ್ರೆಸ್ಗಳು ಯಾವತ್ತೂ ಎದುರುದಿಲ್ಲ ಪ್ರಾಣ ತ್ಯಾಗ ಮಾಡಿದಂಥ ನಮ್ಮ ದೇಹಗಳು ಆದರ್ಶವಾಗಿ ಇವತ್ತು ಹಾಗೆ ಇವತ್ತು ಸತ್ಯಕ್ಕೆ ಸಾವಿಲ್ಲ ಇದು ಸ ಯಾಕೆಂದರೆ ಸತ್ಯ ಯಾವತ್ತು ಉಳಿತದೆ ಸುಳ್ಳು ಕೇಸ್ಗೆ ಆಯುಷೆ ಇಲ್ಲ ಸುಳ್ಳ ಕೇಸ್ಗೆ ಯಾವತ್ತೂ ಆಯುಷೆ ಇಲ್ಲ ಸತ್ಯಕ್ಕೆ ಸಾವಿಲ್ಲ ಇದನ್ನು ನಾನು ಮತ್ತೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸೊ ಇವತ್ತು ನಮಗೆ ನ್ಯಾಯ ಇವತ್ತು ಸಿಕ್ಕಿದೆ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ ಇದು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಏನು ಮನ್ರೇಗಾಯಿತು ಅದರ ಮೇಲೆ ಇವತ್ತು ಗಾಂಧೀಜಿ ಹೆಸರನ್ನ ತೆಗೆದಾಕಂತ ಹೊರಟಿದ್ದಾರೆ ಈ ನೋಟು ಈ ಗಾಂಧೀಜಿ ನೋಟ್ನ ನೀವು ತೆಗೆದಾಕ್ತೀರಾ ಅವರೇ ನೀವು ಗೋಡ್ಸೆ ಗೋಡ್ಸೆ ಫೋಟೋ ಹಾಕೊಂಡ್ಬಿಟ್ಟಿದೆ ನೋಡೋಣ ಗಾಂಧೀಜಿ ನಾನು ಗಾಂಧಿ ನೋಟನ್ನ ತೆಗೆ ಕಾಯ್ತದ ಈಗ ಹಂಗೆ ಇವತ್ತು ಗಾಂಧೀಜಿ ಹೆಸರನ್ನ ತೆಗೆದುಹಾಕಕ್ಕೆ ಇವತ್ತು ನೀವು ಹೊರಟಿದ್ದೀನಿ ನಾವೇನು ರಾಮನ್ನ ಪೂಜೆ ಮಾಡಿಬಿಡಿದ್ರಿಂದ ನಾನು ರಾಮನ ಪೂಜೆ ಮಾಡ್ತೀನಿ ರಾಮನಕ್ಕಿಂತ ನಾನು ಸೀತೆ ಬಗ್ಗೆ ಭಾಳ ಲಾಯಲು ಆ ನಿಷ್ಠೆ ನನಗೆ ನಾನು ನೋಡಿದ್ದೀನಿ ರಾಮಾಯಣ ಸೀತೆ ಇಸ್ ಮೋರ್ ಸ್ಟ್ರಾಂಗ್ ಅಂತ ಅವಳ ಭಕ್ತಿ ಸೊ ಹಂಗೆ ಆ ನಿಷ್ಠೆ ಸೊ ರಾಮನಿಗೆ ಉತ್ತರ ಭಾರತದಲ್ಲಿ ರಾವಣನ ಪೂಜೆ ಮಾಡ್ತಾರೆ ಸೊ ಕೆಲವರು ಹನುಮಂತನ ಪೂಜೆ ಮಾಡ್ತಾರೆ ಹನುಮಂತನ್ ರಾಮಾಯಣದಲ್ಲಿರುವಂಥ ಹನುಮಂತನ್ ಅಂದ್ರೆ ಯಾಕೆ ರಾಮನ ತಂದೆ ದಶರಥ ಮಹಾರಾಜರು ಅವನ ದೇವಸ್ಥಾನ ಇಲ್ಲ ಆದರೆ ರಾಮನ ಮಂಟ ಆಂಜನೇಯನ ದೇವಸ್ಥಾನ ಇದೆ ಯಾಕೆ ಒಬ್ಬ ಸೇವಕ ಒಬ್ಬ ಸಮಾಜ ಸೇವಕ ಆಂಜನೇಯ ಆರ್ತಿ ಅವನ ಎಲ್ಲ ಪೂಜೆ ಮಾಡ್ತಾರೆ ಹಂಗೆ ಇವತ್ತು ನಾವೆಲ್ಲ ಗಾಂಧೀಜಿಯ ಪುತ್ರರು ನಾವೆಲ್ಲ ವಿ ಆರ್ ದಿ ಫ್ಯಾಮಿಲಿ ಮೆಂಬರ್ಸ್ ಆಫ್ ಗಾಂಧೀಜಿ ಆಲ್ ಕಾಂಗ್ರೆಸ್ ಮೆನ್ ಅವ್ರ ಗಾಂಧೀಜಿ ಸೊ ಗಾಂಧೀಜಿ ಹೆಸರನ್ನ ತೆಗೆ ಕೊಟ್ಟಿರೋದು ಇದು ದುರಂತ ಕೊನೆ ದಿನಗಳ ಕಾಲ ಪ್ರಾರಂಭ ಆಗಿದೆ ಬಿ ಜೆ ಪಿ ಬುರುಡೆ ಪಾರ್ಟಿಗೆ ಇದು ಕೊನೆ ದಿನಗಳ ಪ್ರಾರಂಭ ಆಗಿದೆ ಈಗ ಮನವಿ ಮಾಡಿಕೊಡ್ತಾ ಇದ್ದೇನೆ ಇದು ನಿಮಗೆ ಸಾಧ್ಯ ಇಲ್ಲ ಸಂವಿಧಾನ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ರಾಷ್ಟ್ರಗೀತೆ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವ ತೆಗಿಲಿಕ್ಕೆ ಸಾಧ್ಯ ಇಲ್ಲ ಸೊ ರಾಷ್ಟ್ರಗೀತೆ ರಾಷ್ಟ್ರಧ್ವಜ ಸಂವಿಧಾನ ಪ್ರಜಾಪ್ರಭುತ್ವ ಇದನ್ನೆಲ್ಲ ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ ಗಾಂಧೀಜಿ ನಾಯಕತ್ವವನ್ನು ಮಾಡಿದ್ದಂಥ ಪಾರ್ಟಿ ಗಾಂಧಿ ಕುಟುಂಬ ಎಲ್ಲ ಆಸ್ತಿಗಳನ್ನ ಕೊಟ್ಟಿರೋದು ಮೋತಿಲಾಲ್ ನೆಹರು ಅವರು ಎಷ್ಟೋ ಸಾವಿರಾರು ಕೋಟಿ ರೂಪಾಯಿ ಆಸ್ತಿಗಳು ಎಲ್ಲ ಕೊಟ್ಟು ಅದನ್ನು ಹೋಗಿ ಕಾಂಗ್ರೆಸ್ ಪಾರ್ಟಿ ಹೆಸರಿನಲ್ಲಿ ಇದ್ದಂಥ ಆಸ್ತಿಗಳಿಗೆ ಅವ್ರ ಮೇಲೆ ಶೇರ್ ಇಟ್ಕೊಂಡಿದ್ರೆ ನೀವು ಕೇಸ್ ಹಾಕ್ಬಿಟ್ರೆ ಏನಿದು ಈಗ ಇವ್ರು ಚೇರ್ಮನ್ರವ್ರಪ್ಪ ಇವರು ಒಂದು ಒಂದು ಷೇರು ಎರಡು ಶೇರ್ ಇವ್ರ ಹೆಸರನ್ನು ಇಟ್ಕೊಂಡು ಇವ್ ಚೇರ್ಮನ್ ಹೋರ ಸರ್ಕಾರಕ್ಕೆ ಬರ್ಬೇಕು ಹಂಗೆ ಎಲ್ಲರೂ ಕೂಡ ಒಬ್ಬೊಬ್ರು ಬೋರ್ಡ್ ಚೇರ್ಮನ್ ಕೂಡ ಆಗಿದ್ದು ಇದು ಸರಿ ಇಲ್ಲ ನಮ್ಮ ಪ್ರತಿಭಟನೆ ಮುಂದುವರಿತಾರೆ ಹಳ್ಳಿಯಲ್ಲಿ ಪಂಚಾಯತ್ ಲೆವೆಲ್ ಇದನ್ನ ಮಾಡ್ತೇವೆ ಇದಕ್ಕೆ ನಾನು ರೂಪರೇಷೆಗಳನ್ನ ತಯಾರು ಮಾಡಿ ನಿಮ್ಗೆ ನಾನು ತಿಳಿಸ್ತೇನೆ ಗ್ರಹಲಕ್ಷ್ಮಿದು ಯಾವ ತಪ್ಪು ಮಾಹಿತಿ ಆಯ್ತು ಅವ್ರ ತಪ್ಪು ಮಾಹಿತಿಯಿಂದ ಬೇಕಾದ್ರೆ ಅವರು ಇದನ್ನ ಪ್ರಿವ್ಲೇಜ್ ಮೋಷನ್ ಇದೆಲ್ಲ ಮಾಡಲಿ ಫಸ್ಟ್ ಮಾನ ಮರ್ಯಾದೆ ಇದ್ರೆ ಈ ನರೇಗಾ ದುಡ್ಡು ಬಂದಿಲ್ಲ ಇವತ್ತು ಗಂಟೆ ಯಾಕೆ ಬಿಜೆಪಿಯವ್ ಮಾತಾಡ್ತಾ ಇಲ್ಲ ನರೇಗಾ ದುಡ್ಡು ಬರಲಿಲ್ಲ ಇರಿಗೇಷನ್ ದುಡ್ಡು ಬರಲಿಲ್ಲ ಕೇಂದ್ರ ಸರ್ಕಾರದ ಯಾವ ದುಡ್ಡು ಬರಲಿಲ್ಲ ಹಾ ಇರಿಗೇಷನ್ ಏನು ಕೊಡ್ಬೇಕಾಯ್ತೋ ಏನು ಬಜೆಟ್ ಅಲ್ಲಿ ಪಾಸ್ ಆಗಿತ್ತು ಅದು ಬರಲಿಲ್ಲ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಅದು ಉತ್ತರ ಇಡ್ಲಿ ಈ ನರೇಗಾ ದುಡ್ಡು ಇನ್ನೂ ಇವತ್ತವರೆಗೂ ಬಂದಿಲ್ಲ ಜಲ್ ಜೀವನ್ ಮಿಷನ್ ದುಡ್ಡು ಬಂದಿಲ್ಲ ನಾವು ಗೃಹ ಗೃಹಲಕ್ಷ್ಮಿ ಕೊಟ್ಟಿರೋರು ನಾವು ಗೃಹ ಜ್ಯೋತಿ ಕೊಟ್ಟಿರೋರು ನಾವು ಕೊಡ್ತೀವಿ ನಾವು ಈಗೆಲ್ಲ ನಮಗೆ ಜಿ ಎಸ್ ಟಿಯಿಂದ ಹದಿನೈದು ಸಾವಿರ ಕೋಟಿ ರೂಪಾಯಿ ನಮ್ಗೆ ಲಾಸ್ ಆಯ್ತು ಯಾರು ಕೊಡೋರು ಅದನ್ನು ಇನ್ನೂ ಕೇಂದ್ರ ಸರ್ಕಾರ ಒಂದು ರೂಪಾಯಿ ಕೊಟ್ಟಿಲ್ಲ ಹಾಂ ಏನು ಗೃಹಲಕ್ಷ್ಮಿ ದುಡ್ಡು ಏನು ಇವ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ತಿನ್ಬಿಟ್ಟು ಅದು ಒಂದು ರೂಪಾಯಿ ಲಂಚ ಇಲ್ಲದೆ ಎಲ್ಲರ ಅಕೌಂಟ್ಗೆ ಹೋಗಿ ಆಗ್ತಾ ಇತ್ತು ಡಿ ಡಿ ಬಿಟಿಲಿ ಆ ದುಡ್ಡು ಬರ್ತಾ ಇದೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಎಷ್ಟೋ ಕೆಲವು ಸಂದರ್ಭದಲ್ಲಿ ಈಗ ಒಂದೇ ಸತಿ ಕೊಟ್ಬಿಟ್ರಪ್ಪ ಬೇರೆ ಎಷ್ಟೇಟಲ್ಲಿ ಹತ್ತು ಒಂದು ವರ್ಷದ್ದು ಎಲ್ಲ ದುಡ್ಡು ಒಂದಿವೆ ಕೊಡ್ತೀವಿ ಹಾಗೆ ನಾವು ನೋಡ್ತೀವಿ ಅದ್ ಏನೇ ಆಗಿದೆ ಅಂತ ನಾವು ನೋಡ್ತೀವಿ ಮುಚ್ಚಿ ಬರೋಲ್ಲ ಒಂದ್ ಒಂದು ತಿಂಗಳು ದುಡ್ಡು ದುಡ್ಡು ಕಲೆಕ್ಷನ್ ಆಗ್ಬೇಕಲ್ಲ ಬ್ಯಾಂಕ್ ಅಕೌಂಟ್ಗೆ ಈಗ ನಾನು ಕಾಂಗ್ರೆಸ್ ಹಬ್ಬ ಸಂಬಳನ ಕೆಲವು ಟೈಮಲ್ಲಿ ಒಂದು ತಿಂಗಳು ರೇಟ ಕೊಟ್ಟು ಈಗ ನಿಮ್ ಬರೋ ಬಿಲ್ಗಳು ಈಗ ನಮ್ಮ ಕಾಂಟ್ರಾಕ್ಟ್ ಬಿಲ್ಗಳನ್ನೆಲ್ಲ ಮೂರ್ ಮೂರು ವರ್ಷ ಆದ್ರೂ ನಾವು ಕೊಟ್ಟಿಲ್ಲ ಪಾಪ ಕೆಲಸ ಮಾಡ್ತವ್ರೆ ಮೂರು ವರ್ಷ ಆದ್ರೂ ಕೊಟ್ಟಿಲ್ಲ ಒಂದು ರೂಪಾಯಿಗೆ ಅಷ್ಟು ಒಂಬತ್ತು ಪರ್ಸೆಂಟ್ ಕೊಡ್ತೀನಿ ನಾನು ಒಂಬತ್ತು ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ದುಡ್ಡು ಬಿಲ್ ಬಂದಾಗ ಸೊ ಹಂಗೆ ಲೇಟ್ ಆಗ್ತದೆ ಏನು ಮಾಡೋಕ್ಕಾಗ್ತದೆ ಯಾರು ಪಾಪ ಯಾರು ದುಡ್ಡವ್ರು ಯಾರು ಇಲ್ಲ ಇವರು ವಿರೋಧ ಮಾಡಿದ್ರು ಇವರು ಗೃಹಲಕ್ಷ್ಮಿ ಗೃಹಜ್ಯೋತಿ ಪಂಚ ಗ್ಯಾರಂಟಿನ ಮಾಡಿದ್ರು ಈ ಐದು ಬೆರಡು ಸೇರಿ ಕೈ ಮುಷ್ಟಿ ಗಟ್ಟಿ ಆಯಿತು ಈ ಮುಷ್ಟಿ ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು ಅದಕ್ಕೆ ತಡ್ಕೊಳಕ್ ಇಲ್ಲ ಫಸ್ಟ್ ದುಡ್ಡು ನಮಗೆ ನರೇಗಾ ದುಡ್ಡು ಜಲ್ ಜೀವನ್ ಮಿಷನ್ ದುಡ್ಡು ಆ ದುಡ್ಡು ಫಸ್ಟ್ ಕೊಡಿಸ್ಲಿಕ್ಕೆ ಇರಿಗೇಷನ್ ದುಡ್ಡು ಕೊಡ್ಲಿ ಪರಿ ಪರಿಹಾರ ದುಡ್ಡು ಕೊಡ್ಲಿ ಅದ್ರ ಬಗ್ಗೆ ಸರ್ ಸಂಬಂಧಪಟ್ಟಂತ ಸಚಿವೆ ಇದೇ ಕ್ಷೇತ್ರದಲ್ಲಿ ಇರೋದು ಅವರು ಇದೇ ಕ್ಷೇತ್ರದಲ್ಲಿ ಇರೋದು ನಿನ್ನೆ ಎಲ್ಲ ನಾನು ನೋಡಿದಿನಪ್ಪ ನಾನೇ ಉತ್ತರ ಕೊಡೋಣ ಅಂತ ದಾಖಲೆ ತರ್ಸ್ಕೊಂಡೆ ಅದ್ಯಾಕೋ ಎತ್ತಿಲ್ಲ ಈಗ ಎತ್ತಿ ಉತ್ತರ ಕೊಡ್ತೀನಿ